Hi friends, welcome back to MD vlogs in Kannada YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಇದು ಬಂದ್ಬಿಟ್ಟು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಇಲ್ಲಿ ಬೆಳಗ್ಗೆ ನಾನು ಬ್ರೇಕ್ಫಾಸ್ಟ್ಗೆ ಪೊಂಗಲ್ ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ನಮ್ಮ ಹಸ್ಬೆಂಡ್ ಮಾಡು ಅಂತ ಹೇಳ್ತಾ ಇದ್ರು, ಅದಕ್ಕೋಸ್ಕರ ಇಲ್ಲಿ ಖಾರ ಪೊಂಗಲ್ ಮಾಡಿದ್ದೀನಿ. ಸ್ವೀಟ್ ಯಾರೂ ತಿನ್ನೋದಿಲ್ಲ, ಅದಕ್ಕೋಸ್ಕರ ನನಗೆ ಮಾತ್ರ ಒಂದು ಸ್ವಲ್ಪನೇ ಮಾಡಿಕೊಂಡೆ. ನಂತರ ಇಲ್ಲಿ ಮಧ್ಯಾಹ್ನ ಲಂಚ್ಗೆ ಬಂದ್ಬಿಟ್ಟು ಹುರುಳಿಕಾಳ್ದು ಬಸ್ಸಾರು ಮಾಡಿದ್ದೆ. ಹಾಗೆಯೇ ಇಲ್ಲಿ ರೈಸ್ಗೆ ಇಟ್ಟಿದ್ದೀನಿ. ಮಧ್ಯಾಹ್ನ ನನಗೆ ಲಂಚಿಗೆ ಬೇಕಾಗುತ್ತೆ ಅಂತ ನಾನು ಒಬ್ಬಳಿಗಾಗುವಷ್ಟು ಮಾತ್ರನೇ ನಾನು ರೈಸ್ ಮಾಡ್ಕೋತೀನಿ. ಮಧ್ಯಾಹ್ನ ಮಕ್ಕಳಿಗೆ ನಮ್ಮ ಅತ್ತೆಯವರು ಬಿಸಿಯಾಗಿ ಮಾಡಿಬಿಟ್ಟು ತಿನ್ನಿಸ್ತಾರೆ. ನಂತರ ಇಲ್ಲಿ ಕಾಯಿ ತುರಿ ಬೇಕಾಗಿತ್ತು ಪಲ್ಯಕ್ಕೆ, ಅದಕ್ಕೋಸ್ಕರ ನೋಡ್ಬೋದು ಇಲ್ಲಿ ಏನಂತೀವಿ ಇದನ್ನು, ಕಾಯಿನ ತುರಿಯೋಂಥ ಒಂದು ಚಾಕು ಥರ ಇದೆಲ್ಲ. ಸೊ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡೋದಕ್ಕೆ ತುಂಬಾ ಚಿಕ್ಕದಾಗಿದೆ, ಬಟ್ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನಂತರ ನಾನು ಸ್ಕೂಲ್ಗೆ ಹೋಗ್ಬಿಟ್ಟು ಮಧ್ಯಾಹ್ನ ಒಂದು 3 ಗಂಟೆ ಹಂಗೆ ಸ್ಕೂಲಲ್ಲಿ ಪರ್ಮಿಷನ್ ತೊಗೊಂಡು ಬೇಗ ಬಂದೆ, ಯಾಕಂದರೆ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಬೇಕಾಯಿತು. ಸೊ ಮಂತ್ ಬ್ಯಾಕ್ ಅನಿಸುತ್ತೆ ನಾನು ಹೋಗಿದ್ದಿದ್ದು. ಸೊ ಒಂದು ರಿಪೋರ್ಟ್ ತೋರಿಸ್ಬೇಕಾಗಿತ್ತು, ಅದಕ್ಕೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಡಾಕ್ಟರ್ನ ಮೀಟ್ ಮಾಡಿದೆ. ಡಾಕ್ಟ್ರು ಇದ್ದರು. ಸ್ವಲ್ಪ ಡೌಟ್ಸ್ ಎಲ್ಲ ಇತ್ತಲ್ಲ, ಅದೆಲ್ಲ ಕ್ಲಿಯರ್ ಮಾಡ್ಕೊಂಬಿಟ್ಟು ನಾನಿಲ್ಲಿ ರಿಟರ್ನ್ ಹೋಗ್ತಾ ಇದ್ದೀನಿ. ರಿಟರ್ನ್ ಹೋಗ್ತಾ ಹೋಗೋಷ್ಟೊತ್ತಿಗೆ ಒಂದು 5 ಗಂಟೆ ಆಗಿತ್ತು. ತುಂಬಾ ತಲೆನೋಯ್ತಾ ಇತ್ತು. ಸೊ ಹೋಗ್ತಾ ಅಂದವೇ ಹಾಗೆ ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಟೀ ಕುಡಿಯೋಕ್ಕೆ ಟೀ ಸ್ಟಾಲ್ಗೆ ಹೋದ್ವಿ. ಹೋಟ್ಲಂತೂ ತುಂಬಾ ಚೆನ್ನಾಗಿತ್ತು, ಬರೀ ಟೀ ಸ್ಟಾಲ್ ಅಷ್ಟೇ ಇದು. ಹೊರಗಡೆ ಅಂತೂ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಇಲ್ಲಿ ನೋಡ್ಬೋದು ಇಲ್ಲಿ ಫೋಟೋ ಫ್ರೇಮ್ಸ್ನ. ಸೊ ನಮ್ಮ ಗ್ರೇಟ್ ಪರ್ಸ್ನಾಲಿಟೀಸ್, ಸೊ ಎಲ್ಲರ ಒಂದು ಫೋಟೋಸ್ನ ಇಲ್ಲಿ ಹಾಕಿದ್ರು. ತುಂಬಾ ಚೆನ್ನಾಗಿತ್ತು ಎಂಟ್ರೆನ್ಸಲ್ಲಿ ಈ ಒಂದು ಫೋಟೋಸು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಪ್ರತಿ ಸಾರಿನೂ ಇಲ್ಲಿ ಹೋದಾಗ ಆ ಫೋಟೋಸ್ನ ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ಚಿಕ್ಕದಾದರೂ ತುಂಬಾ ನೀಟಾಗಿ ಅರೇಂಜ್ ಆಗಿತ್ತು ಈ ಒಂದು ಟೀ ಸ್ಟಾಲು. ಸೊ ಅಲ್ಲಿ ಒಂದು ಚೆನ್ನಾಗಿರೋಂಥ ಒಂದು ಜಿಂಜರ್ ಟೀನ ಕುಡ್ಕೊಂಡು ನಾವು ಮನೆಗೆ ಹೋದ್ವಿ. ಇಲ್ಲಿಗೆ ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಾವು ಮತ್ತೆ ಸಿಗೋಣ. ಸೊ ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್.